ಪ್ರಿಯ ವೀಕ್ಷಕರೇ, ನಿಮ್ಮ Media Alert Kannada ಕ್ಕೆ ಸ್ವಾಗತ ಸುಸ್ವಾಗತ. ಇತ್ತೀಚೆಗೆ ಕತ್ತೆ, ಕತ್ತೆ ಹಾಲು ಮತ್ತು ಕತ್ತೆ ಹಾಲಿನ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಮಾಡಿ ಹೋಗಿರೋ ಜೆನ್ನಿ ಮಿಲ್ಕ್ ಎಂಬ ಕಂಪ್ನಿ ಬಗ್ಗೆ ತುಂಬ ಸುದ್ದಿ ಹರಿದಾಡ್ತಾ ಇದೆ. ಇದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ನಾವು ಸೋಮಾರಿಗಳನ್ನು ಈ ಕತ್ತೆಗೆ ಹೋಲಿಸ್ತೀವಿ. ಸ್ವತಃ ಆ ಕತ್ತೆಗಳ ಪ್ರಯೋಜನಗಳು ನಮಗೆ ಸರಿಯಾಗಿ ತಿಳಿದಿರುವುದಿಲ್ಲ. ಸ್ವಲ್ಪ ಹಿಂದಿನ ದಶಕಗಳಲ್ಲಿ ಕೇವಲ ಬಟ್ಟೆ ತೊಳೆಯುವ ಅಗಸನಲ್ಲಿ ಮಾತ್ರ ಈ ಕತ್ತೆಗಳು ನಮಗೆ ನೋಡಲಿಕ್ಕೆ ಸಿಗ್ತಾ ಇದ್ದವು. ಆದರೆ ಈಗ ಕತ್ತೆಗಳ ಸಾಕಾಣಿಕೆ ವ್ಯವಹಾರವಾಗಿ ಹೋಗಿಬಿಟ್ಟಿದೆ. ಈ ಕತ್ತೆ ಹಾಲಿನ ಬೆಲೆ ಕೂಡ ತುಂಬ ದುಬಾರಿಯಾಗಿದೆ. ಈ ಕತ್ತೆ ಹಾಲನ್ನು ಶಿಶು ಮಕ್ಕಳಿಗೆ ಕೊಡ್ ಕೊಡ್ತಾರೆ ಮತ್ತು ಮಾಡೆಲ್ಗಳು ಕೂಡ ಬಳಸ್ತಾರೆ. ಸಾಮಾನ್ಯವಾಗಿ ಮಧ್ಯವಯಸ್ಕರರು ಕೂಡ ಈ ಕತ್ತೆ ಹಾಲನ್ನು ತುಂಬ ಉಪಯೋಗಿಸ್ತಾ ಇದ್ದಾರೆ. ಅದು ಯಾಕಂದ್ರೆ ಮಧ್ಯವಯಸ್ಕರಿಗೆ ಚರ್ಮದ ಕಾಂತಿಯನ್ನು ಇದು ಹೆಚ್ಚಾಗಿಸ್ತದೆ ಅನ್ನೋ ಕಾರಣಕ್ಕೋಸ್ಕರ. ಸಂಶೋಧನೆಯ ಪ್ರಕಾರ ಕತ್ತೆ ಹಾಲಿನಲ್ಲಿ ಹಸುವಿನ ಹಾಲಿಗಿಂತ ಕಡಿಮೆ ಕೊಬ್ಬಿನ ಅಂಶ ಇರುತ್ತದೆ ಎಂದು ಹೇಳ್ತಾರೆ. ಆದರೆ ಇದೇ ಥರ ಒಬ್ಬ ತಾಯಿಯ ಎದೆ ಹಾಲಿಗೆ ಈ ಹಾಲು ಸಮನಾಗಿರುತ್ತದೆ ಎಂದು ಹೇಳ್ತಾರೆ. ಕತ್ತೆ ಹಾಲಿನ ಬೆಲೆಯು ಕೂಡ ಜಾಸ್ತಿನೇ ಇದೆ. ಈ ಕತ್ತೆ ಹಾಲಿನ ಬೆಲೆಯನ್ನು ಬಂಡವಾಳ ಮಾಡಿಕೊಂಡು ಮತ್ತು ಮುಗ್ಧ ರೈತರನ್ನು ಕೂಡ ಬಂಡವಾಳ ಮಾಡಿಕೊಂಡು ಕೆಲವೊಂದಿಷ್ಟು ಜನ ಅವರಿಗೆ ಮೋಸ ಮಾಡಿ ಮಕ್ಮಲ್ ಟೋಪಿ ಹಾಕೋದಕ್ಕೆ ಯಾವ ಥರ ಕಾಯ್ತಾ ಇರ್ತಾರೆ ನೋಡಿ. ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಆಂಧ್ರ ಮೂಲದ ಮುರಳಿ ಎಂಬ ಒಬ್ಬ ವ್ಯಕ್ತಿ ಬರ್ತಾರೆ. ಬಂದು ಅವರು ರೈತರಲ್ಲಿ ಕಂಪ್ನಿ ಓಪನ್ ಮಾಡೋದಕ್ಕೆ ಸಹಾಯ ಮಾಡೋದಕ್ಕೆ ಕೇಳ್ಕೋತಾರೆ. ಅದೇ ಥರ ಯಾವ ಕಂಪ್ನಿ ಏನು ಎಂಬುದರ ಬಗ್ಗೆ ಮಾಹಿತಿನೂ ಕೂಡ ತಿಳಿಸ್ಕೊಡ್ತಾರೆ. ಅದು ಏನಂದರೆ, ಒಂದು ಕತೆ ಯೂನಿಟ್ ಇರುತ್ತೆ. ಕತ್ತೆ ಯೂನಿಟ್ ಅಂದರೆ ಅವರು ಮೂರು ಕತ್ತೆಗಳನ್ನು ರೈತರಿಗೆ ಕೊಡ್ತಾರೆ. ಮೂರು ಕತ್ತೆ, ಅದರ ಜೊತೆಗೆ ಮೂರು ಕತ್ತೆ ಮರಿಗಳನ್ನು ಕೊಡ್ತಾರೆ. ಅದಕ್ಕೆ ಈ ರೈತರು ಮೂರು ಲಕ್ಷ ಹಣವನ್ನು ಪಾವತಿ ಮಾಡಬೇಕು. ಅದೇ ಥರ ಅದರ ಹಾಲನ್ನು ಜೆನ್ನಿ ಮಿಲ್ಕನ್ನು ಅವ್ರದೇ ಕಂಪ್ನಿಯಲ್ಲಿ ಖರೀದಿನೂ ಕೂಡ ಮಾಡ್ತೀವಿ ಅಂತ, ಅಗ್ರಿಮೆಂಟ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ ಅಂತ ಭರವಸೆನೂ ಕೂಡ ಕೊಡ್ತಾರೆ. ಅದರ ಪ್ರಕಾರ ಈ ರೈತರು ಮೂರು ಲಕ್ಷ ಕೊಟ್ಟು ಮೂರು ಕತ್ತೆ ಮೂರು ಕತ್ತೆ ಮರಿಗಳನ್ನ ತೆಗೆದುಕೊಳ್ತಾರೆ. ಅವರ ಮಾತನ್ನ ನಂಬಿದ ರೈತರೆಲ್ಲ ಬಾಯಿಂದ ಬಾಯಿಗೆ ಪ್ರಚಾರ ಮಾಡಿ ಅದರಲ್ಲಿ ಪ್ರಚಾರ ಮಾಡಿಸೋದ್ರಲ್ಲೂ ಕೂಡ ಆ ಮುರಳಿಯವರು ಯಶಸ್ವಿ ಆಗ್ತಾರೆ. ರೈತರು ಕೂಡ ವ್ಯವಸಾಯದಲ್ಲಿ ಸರಿಯಾಗಿ ಲಾಭ ಇಲ್ಲದಿರೋದ್ರಿಂದ ಬೀಜ, ಗೊಬ್ಬರ ಹಾಕಿರೋ ದುಡ್ಡು ಕೂಡ ರೈತರಿಗೆ ಈಗ ಸಿಗ್ತಾ ಇಲ್ಲ, ಹಾಕಿರೋ ಲಾಭ ಸಿಗ್ತಾ ಇಲ್ಲ ಅಂತ ಎಷ್ಟೋ ಜನ ರೈತರು ಗುಳೆ ಹೋಗ್ತಾ ಇದ್ದಾರೆ. ಅದು ಹೆಚ್ಚಾನೆಚ್ಚು ಉತ್ತರ ಕರ್ನಾಟಕದ ರೈತರು. ತುಂಬಾ ಜನ ಬೆಂಗಳೂರು, ಮುಂಬೈ, ಗೋವಾ ಅಂತ ತುಂಬಾ ಜನ ಗುಳೆ ಹೋಗ್ತಾನೆ ಇದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಅಂತೂ ಎಚ್ಚುಗೊಳ ಎಚ್ಚೆತ್ತುಕೊಳ್ತಾ ಇಲ್ಲ. ಇಲ್ಲಿ ವಿಜಯನಗರ, ಹೊಸಪೇಟೆ, ಕೊಪ್ಪಳ, ಇನ್ನು ಬೇರೆ ಬೇರೆ ಕಡೆಯಿಂದ ರೈತರುಗಳು ಬಂದು ಕತ್ತೆನ ಖರೀದಿ ಮಾಡ್ತಾರೆ. ಇವರು ಅದೇ ಥರ ಎಲ್ರಿಗೂ ಸುದ್ದಿ ಹಬ್ಬ ಥರ ಮಾಡಿರ್ತಾರೆ. ತಿಂಗಳಿಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಲಾಭ ಬರುತ್ತೆ. ಅದು ಆರು ತಿಂಗಳವರೆಗೂ ಹಾಲು ಕರೆಯುತ್ತೆ. ಅದು ಹಾಲು ಕರೆಯೋದನ್ನ ನಿಲ್ಲಿಸಿದ ಮೇಲೆ ನಾವು ಆ ಕತ್ತೆ ತೆಗೆದುಕೊಂಡು ಮತ್ತೆ ಬೇರೆ ಕತ್ತೆಯನ್ನ ನಿಮಗೆ ಅದ್ರ ಬದಲಿಗೆ ಕೊಡ್ತೀವಿ ಅಂತೇಳಿ ತುಂಬಾ ಚೆನ್ನಾಗಿ ರೈತರನ್ನೆಲ್ಲ ನಂಬಿಸ್ಬಿಡ್ತಾರೆ. ನಂಬಿಸಿ ಒಂದು ಲೀಟರ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ನಾವು ಹಾಲನ್ನ ಖರೀದಿ ಮಾಡ್ತೀವಿ ಅಂತ ಅಗ್ರಿಮೆಂಟಲ್ಲಿ ಬರೆದು ಕೂಡ ಕೊಡ್ತಾರೆ. ಅದೇ ಥರ ಸುಮಾರು ಆರು ತಿಂಗಳ ಕಾಲ ಹಾಲನ್ನ ಖರೀದಿನೂ ಮಾಡ್ತಾರೆ. ಖರೀದಿ ಮಾಡಿ ಅದಕ್ಕೆ ಸೂಕ್ತವಾದ ಹಣವನ್ನು ಕೂಡ ಕೊಡ್ತಾರೆ. ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ರೈತರಿಗೆಲ್ಲ ಎಚ್ಚರಿಕೆಯನ್ನು ಹೇಳಿರ್ತಾರೆ. ಅದೇ ಥರ ಸೋಮವಾರ ದಿವಸ ಇದೇ ಜಿಲ್ಲಾಧಿಕಾರಿಗಳಿಗೆ ಒಂದು ದೂರು ಹೋಗುತ್ತೆ. ಆ ದೂರಿನ ಮೇರೆಗೆ ಅವರು ಟ್ರೇಡಿಂಗ್ ಲೈಸೆನ್ಸ್ನ ತೆಗೆದುಕೊಳ್ಳದೆ ಈ ಜೆನ್ನಿ ಮಿಲ್ಕ್ ಅನ್ನೋ ಸಂಸ್ಥೆನ ಓಪನ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿ ಸೋಮವಾರ ದಿವಸ ಆ ಕಂಪನಿಯನ್ನು ತಾತ್ಕಾಲಿಕವಾಗಿ ಬಂದ್ ಮಾಡ್ತಾರೆ. ಈ ಲೈಸೆನ್ಸ್ನ ತೆಗೆದುಕೊಂಡ ಮೇಲೆ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ತೋರಿಸಿದ ಮೇಲೆ ಈ ಕಂಪ್ನಿಯನ್ನ ಓಪನ್ ಮಾಡ್ಬೋದು ಅಂತ ತಿಳಿಸ್ತಾರೆ. ಆಗ ರೈತರೆಲ್ಲ ಈ ಮುರಳಿಯವರನ್ನ ಕೇಳಿದಾಗ ಈ ಮುರಳಿಯವರು ಎಲ್ರಿಗೂ ಭರವಸೆನೂ ಕೊಡ್ತಾರೆ, ನಾನಿದ್ದೇನೆ, ಇನ್ನೂ ಒಂದು ಎರಡು ಮೂರು ದಿವಸದಲ್ಲಿ ಎಲ್ಲ ಸರಿ ಮಾಡ್ತೇನೆ ಅಂತ ಭರವಸೆನ ಕೊಟ್ಟಿರ್ತಾರೆ. ಅದೇ ಥರ ಮೊನ್ನೆ ರಾತ್ರಿ ಎಂ ಡಿ ಮುರಳಿಯವರ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಅದರ ಜೊತೆಗೆ ಮ್ಯಾನೇಜರ್ ಫೋನ್ ಕೂಡ ಸ್ವಿಚ್ ಆಫ್ ಆಗುತ್ತೆ. ಇದನ್ನ ತಿಳಿದ ಗಾಬರಿಯಾದ ಜನ ಈ ಕಂಪ್ನಿ ಹತ್ರ ಬರ್ತಾರೆ ಮತ್ತು ಪೊಲೀಸ್ ಸ್ಟೇಷನ್ಗೂ ಕೂಡ ಹೋಗ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ, ಈ Jenny milk company M D ಮುರಳಿಯವರು ಅನಂತಪುರಮಲ್ಲಿ ಇರೋ ಮನೆನೂ ಕೂಡ ಖಾಲಿ ಮಾಡಿದ್ದಾರೆ. ಅದೇ ಥರ ಸುಮಾರು ಐವತ್ತು ಕೋಟಿಗಿಂತ ಹೆಚ್ಚಿನ ಹಣವನ್ನು ಈ ಕಂಪ್ನಿಯಿಂದ ವಿತ್ಡ್ರಾ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ ಅನ್ನೋದು. ಈ ಕಂಪ್ನಿ ಅಕೌಂಟಲ್ಲಿ ಕೋಟಿಗಟ್ಟಲೆ ಹಣ ಇರುತ್ತೆ. ಈ ಹಣವನ್ನು ಅವರು ಎಲ್ಲ ಎತ್ತುಕೊಂಡು ಅದರಲ್ಲಿ ಎಪ್ಪತ್ಮೂರು ರೂಪಾಯಿ ಮಾತ್ರ ಉಳಿಸಿರ್ತಾರೆ. ಜನ ಅವ್ರ ಕಂಪ್ನಿ ಹತ್ರ ಬಂದು ಕಾಯ್ತಾ ಇರ್ತಾರೆ. ಅವ್ರ ಫೋನು ಸ್ವಿಚ್ ಆಫ್ ಇದ್ರು ಕೂಡ ಏನಾದರೂ ಮಾಹಿತಿ ಸಿಗ್ಬೋದೇನೋ ಅಂತ ಅಲ್ಲೇ ಕಾಯ್ತಾ ಕೂತಿರ್ತಾರೆ. ಅದೇ ಥರ ಅವರು ಅದರಲ್ಲಿ ಕೆಲಸ ಮಾಡೋ ಒಬ್ಬ ಮಹಿಳೆಯನ್ನು ಕರ್ಕೊಂಡು ಸ್ಟೇಷನ್ಗೆ ಹೋಗಿ ದೂರನ್ನು ಕೂಡ ದಾಖಲಿಸ್ತಾರೆ. ಇಲ್ಲಿ ಎಷ್ಟೋ ಜನ ಸಾಲ ಸೂಲ ಮಾಡಿ ಇದಕ್ಕೆ ಬಂಡವಾಳ ಹಾಕಿದ್ರು. ಎಷ್ಟೋ ಬಡ ರೈತರು ಆ ಕಂಪ್ನಿಯ ಮುಂದೆ ನಿಂತ್ಕೊಂಡು ಅತ್ತಿದ್ರು. ಆದರೂ ಕೂಡ ಕಂಪ್ನಿ ಎಂ ಡಿ ಎಲ್ಲಿದ್ದಾನೆ ಅನ್ನೋದು ಇದುವರೆಗೂ ತಿಳಿದು ಬಂದಿಲ್ಲ. ಆದರೆ ರೈತರಿಗೆ ಅವನೊಂದು ಪತ್ರನ ವಾಟ್ಸಪ್ ಮೂಲಕ ಕಳಿಸಿದ್ದಾನೆ. ಅದರಲ್ಲಿ ಏನಿದೆ ಅಂದರೆ, ನಾನು ನಿಮ್ಗೆ ಮೋಸ ಮಾಡಿಲ್ಲ, ಮ್ಯಾನೇಜರ್ ನಿಮ್ಗೆ ಮೋಸ ಮಾಡಿದ್ದಾನೆ ಅಂತ ಅವನು ಹೇಳ್ತಾ ಇದ್ದಾನೆ. ಯಾರು ಮೋಸ ಮಾಡಿದ್ರೇನು, ಒಟ್ಟಿನಲ್ಲಿ ರೈತರಿಗಂತೂ ಮೋಸ ಮಾಡಿದ್ದಾರೆ. ಅದೇ ಥರ ಐವತ್ತು ಕೋಟಿಗಿಂತೂ ಅಧಿಕ ಹಣನ ಎತ್ಕೊಂಡು ಪರಾರಿನೂ ಆಗಿದ್ದಾರೆ. ಇನ್ಮೇಲಾದರೂ ರೈತರೇ ಆಗಲಿ, ಸಾಮಾನ್ಯ ಜನನೇ ಆಗಲಿ, ಇಂಥವರಿಂದ ಎಚ್ಚೆತ್ಕೊಳ್ಬೇಕು. ಇಂಥವ್ರನ್ನ ನಂಬಿ ಯಾವುದೇ ಕಾರಣಕ್ಕೂ ಯಾವುದರ ಮೇಲೂ ಕೂಡ ಹಣ ಹೂಡಿಕೆಯನ್ನ ಮಾಡಬೇಡಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಅವರನ್ನ ವಶಪಡಿಸಿಕೊಂಡು ರೈತರಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಈ ಮೂಲಕ ನಾವು ಕೇಳಿಕೊಳ್ಳೋಣ. ಧನ್ಯವಾದಗಳು Media Alert ಕನ್ನಡನ ನೋಡಿದ್ದಕ್ಕಾಗಿ.